ಮಿತ್ರರೇ, ನಾನು ಹನುಮಂತ ಅಂಕುಶ್. KSRTC ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಜಗದೀಶ್ HR ಇವರು ಪತ್ರಿಕೆಯನ್ನು ಬಿಡುಗಡೆ ಮಾಡಿ ದಿನಾಂಕ 27 ಮಾರ್ಚ್ 2025ರಂದು ಬೆಂಗಳೂರಿನಲ್ಲಿ KSRTC ನೌಕರರ ಬೇಡಿಕೆಗಳ ಬಗ್ಗೆ ಒಂದಾಗಲು ಮತ್ತು ಒಂದಾಗಿ ಹೋರಾಟ ಮಾಡಲು ಮೀಟಿಂಗ್ ಕರೆದಿದ್ದಾರೆ.
ಅದೆಲ್ಲ ಪ್ರಶ್ನೆ.
KSRTC staff and workers Union ಪತ್ರವನ್ನು ಕೂಡ ಬರೆದಿದ್ದಾರೆ. ಮತ್ತು BMTCಯಲ್ಲಿ ಖಾಸಗಿ ನೌಕರರಿಗೆ ವಿಶ್ರಾಂತಿ ಗೃಹ ಕೊಟ್ಟಿದ್ದಾರೆ. ನಮ್ಮ ಚಾಲಕರಿಗೆ, ನಿರ್ವಾಹಕರಿಗೆ, ತಾಂತ್ರಿಕ ಸಿಬ್ಬಂದಿಗೆ ವಿಶ್ರಾಂತಿ ಗೃಹ ಕೊಟ್ಟಿರುವುದಿಲ್ಲ. ಇದರ ಬಗ್ಗೆ ಒಂದು ಈ ಸಂಘಟನೆ ವಿಡಿಯೋವನ್ನು ಮಾಡಿ ಬಿಟ್ಟಿದ್ದಾರೆ. ಜಗದೀಶ್ ಅವರು 49ನೇ ಘಟಕದ ಈ ಕಾರ್ಮಿಕರಿಗೆ ಮೂಲಭೂತ ಸೌಲಭ್ಯವನ್ನು ಒದಗಿಸಲು ಆಡಳಿತ ವರ್ಗಕ್ಕೆ ಒತ್ತಾಯಿಸಿದ್ದಾರೆ. ಇಲ್ಲೇ ನೀವು ನೋಡ್ಬೋದು,
ನಮಸ್ಕಾರ ಸ್ನೇಹಿತರೆ, ಇದು ಘಟಕ 49ರ ಪರಿಸ್ಥಿತಿ.
ಈ ವಿಡಿಯೋದಲ್ಲಿ ಚಾಲಕ ಮತ್ತು ನಿರ್ವಾಹಕರ ಡಬ್ಬಿಗಳು ಯಾವ ಸ್ಟೇರ್ಕೇಸ್ನಲ್ಲಿ ಯಾವ ಹೇಗೆ ಇಟ್ಟಿದ್ದಾರೆ ಮತ್ತು ಇವರು ಬಟ್ಟೆ
ಎಲೆಕ್ಟ್ರಿಕಲ್ ಡಿಪೋ ಏನು BMTCನಲ್ಲಿ ಹೊಸದಾಗಿ ನವೀಕರಣಗೊಂಡು BMTC ಹೊಸದಾಗಿ ಮಾಡಿರ್ತಕ್ಕಂಥ ಡಿಪೋ 2 ವರ್ಷಗಳು ಆಗಿದೆ BMTC ಈ ಘಟಕ ಓಪನ್ ಆಗಿ.
ಬಿಚ್ಚಲು ಮತ್ತು ಬಟ್ಟೆ ಹಾಕಲು ಯಾವುದೇ ವ್ಯವಸ್ಥೆಯನ್ನು ಮಾಡಿಲ್ಲ.
ಆದ್ರೂ ಸಹ ಕಾರ್ಮಿಕರಿಗೆ ಒಂದು ರೆಸ್ಟ್ ರೂಮನ್ನು ಕೊಡೋಕ್ಕಾಗದೇ ಇರತಕ್ಕಂಥ ದಯನೀಯ ಪರಿಸ್ಥಿತಿಗೆ ಇವತ್ತು BMTC ಬಂದು ತಲುಪಿದೆ ಅಂತ ಹೇಳೋದಕ್ಕೆ ನಮಗೆ ಸಹ ನಾಚಿಕೆ ಆಗ್ತಾ ಇದೆ.
ಇದರಿಂದ ಗೊತ್ತಾಗುತ್ತೆ ಆಡಳಿತ ವರ್ಗ ತಮ್ಮ ನಿರ್ಲಕ್ಷ್ಯತನದಿಂದ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗೆ ಕಡೆಗಣಿಸಿರುವುದು.
ಏಕೆಂದರೆ ಇಲ್ಲಿ ಖಾಸಗಿ ಬಸ್ಗಳು ಸಹ ಜಾಸ್ತಿ ಇದೆ.
ಇದರಲ್ಲಿ BMTC ಚಾಲಕ, ನಿರ್ವಾಹಕ ಸಿಬ್ಬಂದಿ ಕೂಡ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಎರಡನೇದಾಗಿ BMTCನಲ್ಲಿ ಇಲ್ಲಿ ಘಟಕ 49ರಲ್ಲಿ ಸುಮಾರು ಒಂದು 200-250ಕ್ಕೂ ಹೆಚ್ಚು ಜನ ನಿರ್ವಾಹಕರುಗಳು ಕೆಲಸ ಮಾಡ್ತಾರೆ.
ನಿಜವಾಗಿಯೂ ಇವರಿಗೆ ಈ ರೀತಿ ಯಾಕೆ ತಾರತಮ್ಯ ಮಾಡಬೇಕು?
ಖಾಸಗಿ ಚಾಲಕರುಗಳಿಗೆ ಒಂದು ಕಡೆ ರೆಸ್ಟ್ ರೂಮ್ ರೆಡಿ ಮಾಡಿಕೊಟ್ಟಿದ್ರೆ ನಮ್ಮ ಸಂಸ್ಥೆ ಸುಮಾರು 40-50 ವರ್ಷಗಳಿಂದ ಕೆಲಸ ಮಾಡಿ ಸಂಸ್ಥೆನ ಬಹಳ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋದಂಥ ನಿರ್ವಾಹಕರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂತಂದ್ರೆ ನೋಡಿ, ಈ ರೀತಿ ಇದೆ.
ಇವರಿಗೂ ಒಂದು ವಿಶ್ರಾಂತಿಯನ್ನು ಕೊಡ್ಬೋದಿತ್ತಲ್ಲ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರ ಸಂಘ ಅಧ್ಯಕ್ಷರಾದ ಶ್ರೀ HR Jagadish ಅವರು ಒಂದು ವಿಡಿಯೋದಲ್ಲಿ ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಪಾಪ ಇವರುಗಳು ಈ ರೀತಿ ಮೆಟ್ಲ ಮೇಲೆ ಕೂತ್ಕೊಂಡು ಇಲ್ಲೇ ಮಲ್ಕೋಬೇಕು, ಇಲ್ಲೇ ಬಟ್ಟೆ ಚೇಂಜ್ ಮಾಡ್ಕೋಬೇಕು.
ಈಗಲಾದರೂ ಆಡಳಿತ ವರ್ಗ ಇವರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ಕೇಳ್ಕೊತಾರೆ.
ಈ ಪರಿಸ್ಥಿತಿನ ಇವತ್ತು BMTC management ತಗೊಂಬಂದು ಇಟ್ಟಿದೆ.
ಮತ್ತು ಇವರು ಇದರ ಬಗ್ಗೆ
ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಮಲ್ಕೊಳ್ಳೋದಕ್ಕೆ ರೆಸ್ಟ್ ರೂಮ್ ಅಂತೂ ಕೇಳಂಗೇ ಇಲ್ಲ. ಪಾಪ ಇವರುಗಳು ಹೊರಗಡೆಯಿಂದ ಕೆಲಸ ಮಾಡಿ ಸಾಕಾಗಿ ಬಂದಿರ್ತಾರೆ.
ಮ್ಯಾನೇಜ್ಮೆಂಟಿಗೆ ತಮ್ಮ ಕಳಕಳಿಯನ್ನು ಮನವಿ ಮಾಡಿಕೊಂಡಿದ್ದಾರೆ.
ಮೆಟ್ಲು ಮೇಲೆ ಕೂತು ರೆಸ್ಟ್ ಮಾಡ್ಕೋಬೇಕು, ಮೆಟ್ಲು ಮೇಲೆ ಬಟ್ಟೆ ಚೇಂಜ್ ಮಾಡ್ಕೋಬೇಕು. ತಾವು ತಂದಿರ್ತಕ್ಕಂಥ ಎಲ್ಲ ಬಟ್ಟೆ ಬರಿಯನ್ನ ಈ ಟ್ರಂಕ್ಗಳಲ್ಲೇ ಹಾಕಿ ಇಲ್ಲೇ ಇಟ್ಕೋಬೇಕು. ಈ ಪರಿಸ್ಥಿತಿ ಇವತ್ತು ನಮ್ಮ BMTC ಘಟಕ 49ರಲ್ಲಿ ಎದ್ದು ಕಾಣ್ತೈತೆ. ಒಂದು ಕಡೆ ಸರಿಯಾದಂಥ ರೀತಿಯಲ್ಲಿ ಸಂಬಳ ಕೊಡೋಕ್ಕಾಗದೇ ಇರತಕ್ಕಂಥ ಅವ್ಯವಸ್ಥೆ ಒಂದ್ ಕಡೆ ಆದ್ರೆ, ಎಂಪ್ಲಾಯಿಗಳಿಗೆ ಮೂಲಭೂತ ಸೌಕರ್ಯನೂ ಸಹ ಕೊಡಕ್ಕಾಗದೇ ಇರತಕ್ಕಂಥ ದಯನೀಯ ಸ್ಥಿತಿಯನ್ನು ತಲುಪಿದೆ. ದಯಮಾಡಿ ಅಧಿಕಾರಿ ವರ್ಗ ಯೋಚನೆ ಮಾಡಬೇಕು. ಸ್ವಾಮಿ, ದುಡಿತಕ್ಕಂಥ ಕಾರ್ಮಿಕ ವರ್ಗ, ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಶ್ರಮಿಕ ವರ್ಗಕ್ಕೆ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳು ದುಡಿದು ನಿಮ್ಗೆ ಸಂಬಳ ತಂದು ಕೊಡ್ತಾ ಇದ್ದಾರೆ. ನೀವು AC ಕೆಳಗಡೆ ಕೂತಿದ್ದೀರಾ, ಕಾರ್ ಇದೆ, ಕಾರ್ಗೆ ಒಬ್ಬ ಡ್ರೈವರ್ ಕೊಟ್ಟಿದ್ದಾರೆ, ಆಫೀಸ್ ಇದೆ, ಆಫೀಸ್ಗೆ ಒಬ್ಬ ಪಿವನ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ.
ಮಿತ್ರರೇ, ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.
ಈ ಸೌಲಭ್ಯ ಬರೋದಕ್ಕೆ ಕಾರಣ ಯಾರು ಅಂತಂದ್ರೆ ಕಾರ್ಮಿಕ ವರ್ಗ. ಆ ಕಾರ್ಮಿಕ ವರ್ಗವನ್ನ ಯಾವ ದಯನೀಯ ಸ್ಥಿತಿಯಲ್ಲಿ ಇಟ್ಟಿದ್ದೀರಾ ಅಂತಕ್ಕಂಥದ್ದನ್ನ ದಯಮಾಡಿ ನೀವು ಒಂದ್ಸಲ ನೋಡಿ. ಕಳೆದ 2.5 ವರ್ಷಗಳಿಂದನೂ ಸಹ ಈ ಘಟಕದಲ್ಲಿ ಹಲವಾರು ಬಾರಿ ತೊಂದರೆಗಳಿದೆ ಅಂತಕ್ಕಂಥ ವಿಚಾರವನ್ನ ನಿಮ್ಮ ಗಮನಕ್ಕೆ ತರ್ತಕ್ಕಂಥ ಈ ಸಂಬಂಧಪಟ್ಟಂತ ಚಾಲಕ ನಿರ್ವಾಹಕರುಗಳೇ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ಕಳೆದ 3 ದಿನಗಳಿಂದನೂ ಸಹ ನನಗೆ ಹಲವಾರು ಚಾಲಕ ನಿರ್ವಾಹಕರುಗಳು ಈ ಬಗ್ಗೆ ದೂರು ಕೊಟ್ಟಂತ ಸಂದರ್ಭದಲ್ಲಿ ನಾನು ಈ ಘಟಕಕ್ಕೆ ಭೇಟಿ ಕೊಟ್ಟಿರ್ತೀನಿ. ಇಲ್ಲಿರ್ತಕ್ಕಂಥ ವ್ಯವಸ್ಥೆನ ದಯಮಾಡಿ ಎಲ್ಲ ನಿರ್ವಾಹಕ ಚಾಲಕರುಗಳು ಕಣ್ಣಾರೆ ನೋಡಿ. ಮತ್ತೆ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಇದನ್ನೊಮ್ಮೆ ನೋಡ್ಬೇಕು. ಖಾಸಗಿ ಘಟಕ ಕಟ್ಟದಂತ ಸಂದರ್ಭದಲ್ಲಿ ನಮ್ಮದೇ ಜಾಗದಲ್ಲಿ ಕಟ್ಕೊಟ್ಟಿದ್ದೀರಾ, ಖಾಸಗಿ ಚಾಲಕರಿಗೆ ಫಸ್ಟ್ ರೆಸ್ಟ್ ರೂಮ್ ಮಾಡ್ಕೊಟ್ಟಿದ್ದೀರಾ, ಆದ್ರೆ ನಮ್ಮ ನಿರ್ವಾಹಕರನ್ನ ಕಡೆಗಣಿಸ್ತಾ ಇದ್ದೀರಾ. ಇದು ಯಾವ ಲೆಕ್ಕ ಅಂತಕ್ಕಂಥದ್ದು ನಾನು ಕೇಳ್ತಾ ಇರ್ತಕ್ಕಂಥದ್ದು. ದಯಮಾಡಿ ಮೂಲಭೂತ ಸೌಕರ್ಯ ಕೊಡಬೇಕಾಗಿದ್ದು ನಿಮ್ಮ ಆದ್ಯ ಕರ್ತವ್ಯ. ಅದನ್ನ ಮರೆತು ಖಾಸಗಿ ಚಾಲಕರಿಗೆ ಮಾತ್ರ ರೆಸ್ಟ್ ರೂಮ್ ಅನ್ನ ಕೊಟ್ಟು ನಮ್ಮ ಚಾಲಕ ನಿರ್ವಾಹಕರನ್ನ ಬೀದಿಗೆ ತಂದು ನಿಲ್ಸಿದಿರಲ್ಲ, ಇದು ಯಾವ ನೀತಿ ಯಾವ ಧರ್ಮ ಅಂತಕ್ಕಂಥದ್ದನ್ನ ನೀವು ಹೇಳ್ಬೇಕು. ಮುಖ್ಯವಾಗಿ ಲೇಬರ್ ಆಫೀಸರ್ ಅವರು ದಯಮಾಡಿ ಘಟಕ 49ಕ್ಕೆ ಭೇಟಿ ಕೊಡಿ, ಇಲ್ಲಿರ್ತಕ್ಕಂಥ ನಿರ್ವಾಹಕರ ಪರಿಸ್ಥಿತಿನ ನೋಡಿ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂತಂದ್ರೆ ಪ್ರಶಸ್ತಿ ತೆಗೆದುಕೊಳ್ಳಿಕ್ಕೆ ಅಧಿಕಾರಿಗಳು ಸೂಟು ಬೂಟು ಹಾಕೊಂಡೋಗಿ ಪ್ರಶಸ್ತಿಗಳನ್ನ ತೆಗೆದುಕೊಂಡು ಬರ್ತೀರಾ. ಅದೇ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ದಯಮಾಡಿ ಒಮ್ಮೆ ನೋಡಿ. ಮನೆ ವ್ಯವಸ್ಥಾಪನ ನಿರ್ದೇಶಕರು ದಯಮಾಡಿ ಲೇಬರ್ ಆಫೀಸರ್ನ ಸಂಬಂಧಪಟ್ಟಂತ ವಿಭಾಗೀಯ ನಿಯಂತ್ರಣಾಧಿಕಾರಿಗಳನ್ನ ಕರೆದು ಮಾತಾಡಬೇಕು ಅಂತಕ್ಕಂಥದ್ದು ನನ್ನದೊಂದು ಮನವಿ. ಯಾಕಂದ್ರೆ ನೀವು ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದೀರಾ ವ್ಯವಸ್ಥಾಪನ ನಿರ್ದೇಶಕರು, ಆದ್ರೆ AC chamber ಒಳಗಡೆ ಕುತ್ಕೊಂಡು ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮತ್ತೆ ಲೇಬರ್ ಆಫೀಸರ್ ಅವರು ಏನ್ ಕೆಲಸ ಮಾಡ್ತಾ ಇದಾರೆ ಅಂತಕ್ಕಂಥದ್ದು ನೋಡಿ. ನೋಡಿ, ಇಲ್ಲಿ ನಿರ್ವಾಹಕರುಗಳು ರೆಟ್ಟನ್ನು ಸಹ ತಂದು ಹಾಸ್ಕೊಂಡಿರ್ತಕ್ಕಂಥದ್ದು ಸಹ ಇಲ್ಲಿ ಇಟ್ಕೊಂಡಿದ್ದಾರೆ. ಕುಡಿಯೋ ನೀರನ್ನ ಆಗ್ಬೋದು, ವ್ಯವಸ್ಥೆ ಆಗ್ಬೋದು, ಹಲವಾರು ರೀತಿಯ ಸಮಸ್ಯೆಗಳು ಬೆಂಗಳೂರು BMTC ಎದ್ದು ಕಾಣ್ತಾ ಇದೆ. ದಯಮಾಡಿ ನಾನೇನ್ ಕೇಳ್ತೀನಿ, ಅಧಿಕಾರಿ ವರ್ಗ ಈಗಲಾದ್ರು ಎಚ್ಚೆತ್ಕೊಳ್ಳಿ, ಘಟಕಗಳಿಗೆ ಭೇಟಿ ಕೊಡಿ, ನಿಮ್ಮ ದೌರ್ಜನ್ಯ ದಬ್ಬಾಳಿಕೆಯನ್ನ ನಿಲ್ಲಿಸಿ. ನಿಮ್ಗೆ ಶ್ರಮಿಕ ವರ್ಗದ ಹಣದಿಂದ ನಿಮ್ಗೆ ಕೊಡ್ತಾ ಇರ್ತಕ್ಕಂಥ ಏನು ಸಂಬಳ ತಗೋತಾ ಇದ್ದೀರಾ, ಆ ಸಂಬಳಕ್ಕೆ ನಿಯತ್ತಾಗಿ ದುಡಿದು ಕರೆಕ್ಟ್ ಆದಂತ ರೀತಿಯಲ್ಲಿ ಕಾರ್ಮಿಕರಿಗೆ ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಯಾಕಂದ್ರೆ ನೀವು ಮಾತಾಡ್ತಕ್ಕಂಥ ಭಾಷೆ ಹೆಂಗಿರುತ್ತೆ ಚಾಲಕ ನಿರ್ವಾಹಕರ ಹತ್ರ ಅಂತಂದ್ರೆ, ಹೋಗಲೋ ಬಾರಲೋ ಮಗನೇ, ಈ ತರ ಭಾಷೆಗಳನ್ನ ಉಪಯೋಗಿಸಿ ಚಾಲಕ ನಿರ್ವಾಹಕರನ್ನ ಹತ್ತಿಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದಿರ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂದ್ರೆ ಸುಮಾರು 40-50 ವರ್ಷಗಳಿಂದ ದುಡಿದು ಒಳ್ಳೆಯ ರೀತಿಯಲ್ಲಿ ಅತ್ಯುತ್ತಮವಾಗಿ ಕಟ್ಟಿರ್ತಕ್ಕಂಥ ಶ್ರಮಿಕ ವರ್ಗ, ಕಾರ್ಮಿಕ ವರ್ಗದಿಂದ ಕಟ್ಟಿರ್ತಕ್ಕಂಥ ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಇತ್ತೀಚೆಗೆ ಬಂದಂತ ಕೆಲವು ಅಧಿಕಾರಿಗಳು ಈ ರೀತಿಯ ಉಡಾಪೆಗಳನ್ನ ಮಾತಾಡ್ಕೊಂಡು ಕಾರ್ಮಿಕರಿಗೆ ಕೊಡ್ಬೇಕಂತ ಮೂಲಭೂತ ಸೌಕರ್ಯಗಳನ್ನು ಸಹ ಕೊಡೋದಕ್ಕೆ ಸಾಧ್ಯ ಇಲ್ಲದ ರೀತಿಯಲ್ಲಿ ನಡ್ಕೋತಾ ಇದ್ದಾರೆ. ಅಂದ್ರೆ ಇದನ್ನ ಯಾರನ್ನ ಪ್ರಶ್ನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಗೆ ಯಕ್ಷ ಪ್ರಶ್ನೆ ಉಳ್ಕೊಂಡಿದೆ. ಹಲವಾರು ಬಾರಿ ಅಧಿಕಾರಿಗಳಿಗೆ ತಾವು ಸರ್ ಈ ತರ ಸಮಸ್ಯೆಗಳಿದೆ ಅಂತಕ್ಕಂಥ ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಘಟಕ ಮಟ್ಟದಲ್ಲಿರ್ತಕ್ಕಂಥ ಡಿಪೋ ಮ್ಯಾನೇಜರ್ಗಳು ಫೋನ್ ಎತ್ತಲ್ಲ, ಉಡಾಪೆ ರೀತಿಯ ಉತ್ತರಗಳನ್ನ ಕೊಡ್ತಾರೆ. ಮತ್ತೆ ಸಂಬಂಧಪಟ್ಟಂತ ಲೇಬರ್ ಆಫೀಸರ್ ಆಗಿರ್ಬೋದು, ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾಗಿರ್ಬೋದು, ಅವ್ರ ಗಮನಕ್ಕೂ ತಂದಿದ್ರು ಸಹ ಇಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗ ಫೋನ್ ಎತ್ತಲ್ಲ, ಬರೀ ಕಮಿಷನ್ ಮತ್ತೆ ಅಕ್ರಮ ದಂಧೆಯಲ್ಲಿ ಪಾಲ್ಗೊಂಡಿದ್ದಾರೆ ಹೊರತು ಕಾರ್ಮಿಕರಿಗೆ ಒಳ್ಳೆ ಕೆಲಸನ ಮಾಡಬೇಕು ಅನ್ನೋ ರೀತಿಯಲ್ಲಿ ಯಾವುದನ್ನು ಸಹ ಮಾಡ್ತಾ ಇಲ್ಲ. ಹಾಗಾಗಿ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತೆ S&V ಅವರಲ್ಲಿ ಮತ್ತೆ ಸಾರಿಗೆ ಸಚಿವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, BMTC ನಲ್ಲಿ ನಡೀತಾ ಇರ್ತಕ್ಕಂಥ ಈ ರೀತಿಯ ಅವ್ಯವಹಾರಗಳಿಗೆ ಕೊನೆಗಾಣಿಸ್ಬೇಕು. ಮತ್ತೆ ಎಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ ಚಾಲಕ ನಿರ್ವಾಹಕರುಗಳಿಗೆ, ಅಲ್ಲಿ ತತ್ಕ್ಷಣದಿಂದ ಮೂಲಭೂತ ಸೌಕರ್ಯನ ಕೊಡಬೇಕು ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಸಂಘದ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಅರ್ಥ ಮಾಡ್ಕೋಬೇಕು. ನಮಸ್ತೆ ಅಣ್ಣ. ಇಲ್ಲಿ ಮೂಲಭೂತ ಸೌಕರ್ಯನ ಕೊಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತಕ್ಕಂಥ ದಯಮಾಡಿ ತಿಳಿಸ್ಬೇಕು. ಕುಡಿಯೋ ನೀರಿನ ವ್ಯವಸ್ಥೆನೂ ಸಹ ಸರಿಯಾದಂತ ರೀತಿಯಲ್ಲಿ ಇಲ್ಲ. ನೋಡಿ, ಎಷ್ಟು ಜನ ಟ್ರಂಕನ್ನ ಇಲ್ಲೇ ಇಟ್ಟು ಇಲ್ಲೇ ಬಟ್ಟೆಗಳನ್ನ ಬದಲಾಯಿಸ್ಕೊಂಡು ಬರ್ತಾರೆ ಅನ್ನೋದಕ್ಕೆ ವಿಡಿಯೋ ಮಾಡಿದ್ದೀನಿ, ದಯಮಾಡಿ ಎಲ್ಲವನ್ನು ನೋಡಿ. ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ದಯಮಾಡಿ ಘಟಕ 49ಕ್ಕೆ ಒಂದು ಬಾರಿ ಭೇಟಿ ಕೊಡಿ. ಇಲ್ಲಿರ್ತಕ್ಕಂಥ ಚಾಲಕ ನಿರ್ವಾಹಕರುಗಳ ಸಮಸ್ಯೆಗಳೇನಿದೆ ನೋಡಿ. ರೋಡಲ್ಲಿ ನಿಂತ್ಕೊಂಡು ಬಟ್ಟೆ ಚೇಂಜ್ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನ ತಂದಿಟ್ಟವರು ಯಾರು ಅಂತಕ್ಕಂಥದ್ದನ್ನ ದಯಮಾಡಿ ಗಮನಿಸಿ. ಒಂದ್ ಕಡೆ ಖಾಸಗಿ ಚಾಲಕರಿಗೆ ರೆಸ್ಟ್ ರೂಮ್ ಅನ್ನ ಕ್ಲೀನ್ ಆಗಿ ಮಾಡ್ಕೊಟ್ಟಿದ್ದೀರಾ, ನಮ್ಮದೇ ಸಂಸ್ಥೆಯಲ್ಲಿ ದುಡಿದಂತ ನಿರ್ವಾಹಕರನ್ನ ತಗೊಬಂದು ಬೀದಿಲಿ ಇರಿಸಿದ್ದೀರಾ. ಇದು ಎಷ್ಟು ಸರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ದಯಮಾಡಿ ಘಟಕ 49ರಲ್ಲಿ ಏನು ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಗಳ ಬಗ್ಗೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಗಮನವನ್ನು ತರ್ತಾ ಇದ್ದೀನಿ. ದಯಮಾಡಿ ಫಸ್ಟ್ ಅವರಿಗೆ ರೆಸ್ಟ್ ರೂಮ್ ಅನ್ನ
ಒಟ್ಟಿನಲ್ಲಿ ನನಗೆ ಬೇಕು, ಎಲ್ಲೆಲ್ಲಿ ಆಗಿದೆ ಅನ್ನೋದು ಆ ಎಲ್ಲ FIR copy ನಿಮಗೆ ಕೊಡ್ತಾರೆ ಅವರು ಪೊಲೀಸ್ ಠಾಣೆಯಲ್ಲಿ.
ಬೆಂಗಳೂರಿನಲ್ಲಿ ಅಡ್ವೊಕೇಟ್ ಅವರು ಸಾರಿಗೆ ಸಿಬ್ಬಂದಿ ಹಲ್ಲೆಗೊಳಪಟ್ಟ FIR ಅನ್ನು ಕೇಳಿದ್ದಾರೆ.
ಖಂಡಿತವಾಗ್ಲೂ ನೀವು ಆ ಕೋರ್ಟ್ PC ಅವರು ಅಥವಾ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥವರಿಂದ ನೀವು ಕೂಡಲೇ ಅದನ್ನು ಪಡ್ಕೊಂಡು ನನಗೆ ಕೊಟ್ಟದ್ದೇ ಆದರೆ ನಿಮ್ಮ ಭದ್ರತೆಗೋಸ್ಕರ ಹೈಕೋರ್ಟ್ನಲ್ಲಿ ಈಗ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಈಗಾಗಲೇ ಮಹಾದೇವು ಮತ್ತು ಇತರರು ಒಂದು ಪಿಟಿಷನ್ಗೆ ರೆಡಿ ಇದ್ದೀವಿ.
ಪೊಲೀಸ್ ಸ್ಟೇಷನ್ನಲ್ಲಿ ಸಿಗ್ತೈತೆ ಅಂತ ಹೇಳಿದ್ದಾರೆ. ಅದನ್ನು ತೆಗೆದುಕೊಂಡು ಇವ್ರಿಗೆ ಕೊಡಿ, ಇವರು ತಮ್ಮ ಪರವಾಗಿ ಹೋರಾಟ ಮಾಡುವುದಾಗಿ ಹೇಳಿದ್ದಾರೆ. Thank you for watching my video.
ನೀವುಗಳು ಕೂಡಲೇ ಅದನ್ನು ತಲುಪಿಸ್ಬೇಕು ಅಂತ ಹೇಳ್ತಾ ಈ ಒಂದು ಲೈವ್ನ ಮುಗಿಸ್ತಾ ಇದ್ದೀನಿ. ನಮಗೂ ಕಾರ್ಯ ಒತ್ತಡದ ಕೆಲಸಗಳಿದೆ. ಕಕ್ಷಿ.